ಎಸ್, EDENS NEWS ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. ಕಿಡ್ನಾಪ್ ಲೈಂಗಿಕ ಪ್ರಕರಣದ ಕುಣಿಕೆಯಲ್ಲಿ ಸಿಲುಕಿರುವ ಕುಟುಂಬ ಮೂವತ್ತೊಂದರಂದು ನಡೆಯಲಿದೆ ರೇವಣ್ಣ ಕುಟುಂಬದ ಜಾಮೀನು ಅರ್ಜಿಯ ವಿಚಾರಣೆ. ಎಸ್, ಶಾಸಕ ರೇವಣ್ಣ ತನ್ನ ಮೇಲೆ ಎಫ್ಐಆರ್ ರದ್ದು ಕೋರಿ ಅರ್ಜಿಯನ್ನ ಹಾಕಿರುವಂಥದ್ದು. ಇನ್ನು ಕಿಡ್ನಾಪ್ ಪ್ರಕರಣದಲ್ಲಿ ಸಹ ಆರೋಪಿಯಾಗಿರುವ ಭವಾನಿ ರೇವಣ್ಣ, ಪೆನ್ಡ್ರೈವ್ ಪ್ರಕರಣವನ್ನ ಎದುರಿಸುತ್ತಿರುವ ಪ್ರಜ್ವಲ್ ರೇವಣ್ಣ, ಒಟ್ಟಾರೆಯಾಗಿ ಮೂರು ಪ್ರಕರಣಗಳಿಗೆ ನಿರೀಕ್ಷಣಾ ಜಾಮೀನು ಕೋರಿರುವ ಪ್ರಜ್ವಲ್. ಎಸ್, ಎಲ್ಲರ ಚಿತ್ತ ಜನಪ್ರತಿನಿಧಿಗಳ ನ್ಯಾಯಾಲಯದತ್ತ. ಇನ್ನು ಮೇ ಮೂವತ್ತೊಂದರಂದು ರೇವಣ್ಣ ಕುಟುಂಬದ ಭವಿಷ್ಯ ನಿರ್ಧಾರವಾಗುತ್ತಾ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಕಿಡ್ನಾಪ್ ಲೈಂಗಿಕ ಪ್ರಕರಣ ಕುಣಿಕೆಯಲ್ಲಿ ಸಿಲುಕಿರುವ ಈ ಒಂದು ಕುಟುಂಬದ ಭವಿಷ್ಯ ಮೂವತ್ತೊಂದರಂದು ನಡೆಯಲಿದೆ ರೇವಣ್ಣ ಕುಟುಂಬದ ಜಾಮೀನು ಅರ್ಜಿಯ ವಿಚಾರಣೆ. ಇನ್ನು ಶಾಸಕ ರೇವಣ್ಣ ತನ್ನ ಮೇಲೆ ಎಫ್ಐಆರ್ ರದ್ದು ಕೋರಿ ಅರ್ಜಿಯನ್ನ ಹಾಕಿರುವಂತದ್ದು. ಕಿಡ್ನಾಪ್ ಪ್ರಕರಣದಲ್ಲಿ ಸಹ ಆರೋಪಿಯಾಗಿರುವ ಭವಾನಿ ರೇವಣ್ಣ, ಪೆನ್ಡ್ರೈವ್ ಪ್ರಕರಣವನ್ನ ಪ್ರಜ್ವಲ್ ರೇವಣ್ಣ ಕೂಡ ಎದುರಿಸ್ತಾ ಇರುವಂತದ್ದು. ಇನ್ನು ಈ ಮೂರು ಪ್ರಕರಣಗಳಿಗೆ ನಿರೀಕ್ಷಣಾ ಜಾಮೀನನ್ನ ಕೋರಿ ಪ್ರಜ್ವಲ್ ಮನವಿಯನ್ನ ಮಾಡಿಕೊಂಡಿರುವಂತದ್ದು. ಮೂರು ಪ್ರಕರಣಗಳಿಗೆ ಎಸ್ ಮೇ ಮೂವತ್ತರಂದು ಮೂವತ್ತೊಂದರಂದು ರೇವಣ್ಣ ಕುಟುಂಬದ ಭವಿಷ್ಯ ನಿರ್ಧಾರವಾಗಲಿದೆಯಾ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಕಿಡ್ನಾಪ್ ಲೈಂಗಿಕ ಪ್ರಕರಣದ ಕುಣಿಕೆಯಲ್ಲಿ ಈ ಒಂದು ಕುಟುಂಬ ಸಿಲುಕಿರುವಂತದ್ದು. ಇನ್ನು ಮೂವತ್ತೊಂದರಂದು ರೇವಣ್ಣ ಕುಟುಂಬದ ಜಾಮೀನು ಅರ್ಜಿ ನಡೆಯಲಿದೆ ಎಂಬ ವಿಚಾರಣೆ ವಿಚಾರಣೆ ನಡೆಯಲಿದೆ ಎಂಬ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂತದ್ದು. ಇನ್ನು ಶಾಸಕ ರೇವಣ್ಣ ತನ್ನ ಮೇಲೆ ಎಫ್ಐಆರ್ ರದ್ದನ್ನ ಕೋರಿ ಅರ್ಜಿಯನ್ನ ಹಾಕಿರುವಂತದ್ದು. ಕಿಡ್ನಾಪ್ ಪ್ರಕರಣದಲ್ಲಿ ಸಹ ಆರೋಪಿಯಾಗಿರುವ ಭವಾನಿ ರೇವಣ್ಣ, ಇನ್ನು ಪೆನ್ಡ್ರೈವ್ ಪ್ರಕರಣವನ್ನ ಪ್ರಜ್ವಲ್ ರೇವಣ್ಣ ಎದುರಿಸ್ತಾ ಇರುವಂತದ್ದು. ರೇವಣ್ಣ ಮೂರು ಪ್ರಕರಣಗಳಿಗೆ ಈಗ ಪ್ರಜ್ವಲ್ ರೇವಣ್ಣ ನಿರೀಕ್ಷಣಾ ಜಾಮೀನನ್ನ ಕೋರಿರುವಂತದ್ದು. ಇನ್ನು ಎಲ್ಲರ ಚಿತ್ತ ಜನಪ್ರತಿನಿಧಿಗಳ ನ್ಯಾಯಾಲಯದತ್ತ ಎಂಬ ಒಂದು ಮಾತು ಬರ್ತಾ ಇರುವಂತದ್ದು. ಇನ್ನು ಕಿಡ್ನಾಪ್ ಹಾಗೂ ಲೈಂಗಿಕ ದೌರ್ಜನ್ಯ ಅತ್ಯಾಚಾರ ಪ್ರಕರಣದಲ್ಲಿ ಸಿಲುಕಿರುವ ಶಾಸಕ ರೇವಣ್ಣ ಕುಟುಂಬ ಕಾನೂನು ಸಂಕಷ್ಟದಲ್ಲಿ ಸಿಲುಕಿದೆ.
ಇದೀಗ ಜಾಮೀನು ಪಡೆದುಕೊಂಡಿರುವ ಶಾಸಕ ರೇವಣ್ಣ ತನ್ನ ಮೇಲಿನ ಎಫ್ಐಆರ್ ರದ್ದು ಮಾಡುವಂತೆ ಹೈಕೋರ್ಟ್ನಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಹೈಕೋರ್ಟ್ನಲ್ಲಿ ಮೇ ಮೂವತ್ತೊಂದರಂದು ಎಫ್ಐಆರ್ ರದ್ದು ಕೋರಿದ ಅರ್ಜಿಯ ವಿಚಾರಣೆಗೆ ಬರಲಿದೆ. ಇದೇ ವೇಳೆ ರೇವಣ್ಣ ಕುಟುಂಬಕ್ಕೆ ಸಂಕಷ್ಟ ತಂದಿಟ್ಟ ಪ್ರಜ್ವಲ್ ರೇವಣ್ಣ ಮೇ ಮೂವತ್ತೊಂದರಂದು ಭಾರತಕ್ಕೆ ಬಂದು ಎಸ್ಐಟಿ ಎದುರು ವಿಚಾರಣೆಗೆ ಹಾಜರಾಗ್ತೇನೆ ಎಂದು ಈಗಾಗಲೇ ಘೋಷಣೆಯನ್ನ ಮಾಡಿರುವಂತದ್ದು. ಮೇ ಮೂವತ್ತೊಂದರಂದು ವಿಶೇಷತೆ ಏನು ಅನ್ನೋ ಬಗ್ಗೆ ಚರ್ಚೆ ಕೂಡ ನಡೀತಾ ಇದೆ. ಕಿಡ್ನಾಪ್ ಕೇಸ್ನಲ್ಲಿ ಸಹ ಆರೋಪಿಯಾಗಿರುವ ಭವಾನಿ ರೇವಣ್ಣ ನಿರೀಕ್ಷಣಾ ಜಾಮೀನನ್ನ ಕೋರಿ ಜನಪ್ರತಿನಿಧಿಗಳ ನ್ಯಾಯಾಲಯದಲ್ಲಿ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಪರ ವಿರೋಧವಾದ ಆಲಿಸಿದ ನ್ಯಾಯಾಧೀಶರು ಮೇ ಮೂವತ್ತೊಂದಕ್ಕೆ ಆದೇಶವನ್ನ ಕಾಯ್ದಿರಿಸಿರುವಂತದ್ದು. ಒಂದು ವೇಳೆ ಅಂದು ಜಾಮೀನು ಸಿಗದೆ ಹೋದ್ರೆ ಭವಾನಿ ರೇವಣ್ಣ ಕೂಡ ಜೈಲು ದರ್ಶನವನ್ನ ಮಾಡ್ತಾರೆ, ಮಾಡುವ ಕಾಯಂ ಆಗಲಿದೆ ಎಂಬ ಮಾಹಿತಿಗಳು ಕೂಡ ಸಿಗ್ತಾ ಇರುವಂತದ್ದು. ಇನ್ನು ಭಾರತಕ್ಕೆ ವಾಪಸ್ ಬರ್ತಿರೋ ಪ್ರಜ್ವಲ್ ರೇವಣ್ಣ ಪ್ರಜ್ವಲ್ ರೇವಣ್ಣ ಕೂಡ ನಿರೀಕ್ಷಣಾ ಜಾಮೀನನ್ನ ಕೋರಿ ಅರ್ಜಿಯನ್ನ ಸಲ್ಲಿಕೆ ಮಾಡಿರುವಂತದ್ದು. ಇಂದು ಅರ್ಜಿ ವಿಚಾರಣೆ ಮಾಡಿದ ಜನಪ್ರತಿನಿಧಿಗಳ ಕೋರ್ಟ್ ಶುಕ್ರವಾರ ಮೇ ಮೂವತ್ತೊಂದಕ್ಕೆ ಅರ್ಜಿಯನ್ನ ಮುಂದೂಡಿಕೆ ಮಾಡಿದೆ. ವಿದೇಶದಿಂದ ಪ್ರಜ್ವಲ್ ರೇವಣ್ಣ ಭಾರತಕ್ಕೆ ವಾಪಸ್ ಬರ್ತಿರೋದು ಮೇ ಮೂವತ್ತೊಂದು. ರೇವಣ್ಣ ಅರ್ಜಿ ವಿಚಾರಣೆ ಮೇ ಮೂವತ್ತೊಂದರಂದೇ ಇರ್ತಾ ಇರುವಂತದ್ದು. ಇನ್ನು ಪ್ರಜ್ವಲ್ ಜಾಮೀನು ಅರ್ಜಿಯ ವಿಚಾರಣೆ ಮೇ ಮೂವತ್ತೊಂದರಂದು. ಭವಾನಿ ನಿರೀಕ್ಷಣಾ ಜಾಮೀನು ಅರ್ಜಿಯ ಆದೇಶ ಕೂಡ ಮೇ ಮೂವತ್ತೊಂದರು ಮೂವತ್ತೊಂದರಂದು. ಒಟ್ಟಾರೆಯಾಗಿ ಮೇ ಮೂವತ್ತೊಂದು ಭವಿಷ್ಯ ಏನು ರೇವಣ್ಣ ಕುಟುಂಬದ ಭವಿಷ್ಯವನ್ನ ನಿರ್ಧಾರ ಮಾಡಲಿದೆ. ದೇವರು ದೈವಗಳ ಮೇಲೆ ಅಪಾರ ಪ್ರಮಾಣದ ನಂಬಿಕೆ ಇಟ್ಟುಕೊಂಡಿರುವ ಮಾಜಿ ಸಚಿವ ಎಚ್ ಡಿ ರೇವಣ್ಣ ಮನೆಯಿಂದ ಆಚೆ ಬರೋದಕ್ಕೂ ಶಾಸ್ತ್ರಗಳಿಗೆ ನೋಡಿಕೊಂಡೇ ಹೆಜ್ಜೆ ಇಡ್ತಾರೆ. ಇದೀಗ ಮೇ ಮೂವತ್ತೊಂದಕ್ಕೆ ಭಾರತಕ್ಕೆ ಪ್ರಜ್ವಲ್ ಬರೋದಕ್ಕೆ ಮುಹೂರ್ತ ನಿಗದಿ ಕೂಡ ಆಗಿರುವಂತದ್ದು ರೇವಣ್ಣ ಅವರಿಂದಲೇ ಆಗಿದೆ ಎನ್ನುವ ಚರ್ಚೆ ಕೂಡ ನಡೀತಾ ಇದೆ. ಈ ನಡುವೆ ಮೇ ಮೂವತ್ತೊಂದರಂದು ಎಲ್ಲಾ ಅರ್ಜಿಗಳ ವಿಚಾರಣೆ ಹಾಗೂ ಆದೇಶ ಕಾಯ್ದಿರಿಸುವುದು ರೇವಣ್ಣ ಕುಟುಂಬಕ್ಕೆ ಶುಭವೋ ಅಶುಭವೋ ಅನ್ನೋ ಮಾತುಗಳು ಕೂಡ ಚರ್ಚೆಯಲ್ಲಿ ಬರ್ತಾ ಇರುವಂತದ್ದು. ಏನಾದ್ರೂ ಆಗ್ಲಿ, ತಪ್ಪಿತಸ್ಥರಿಗೆ ಕಾನೂನು ರೀತಿಯ ಕ್ರಮ ಆಗ್ಲಿ ಅನ್ನೋದು ಎಲ್ಲರ ವಾದ ಆಗಿರುವಂತದ್ದು.
ಎಸ್, ಕಿಡ್ನಾಪ್ ಪ್ರಕರಣದಲ್ಲಿ ಸಹ ಆರೋಪಿಯಾಗಿರುವ ಭವಾನಿ ರೇವಣ್ಣ, ಪೆನ್ಡ್ರೈವ್ ಪ್ರಕರಣವನ್ನ ಎದುರಿಸ್ತಾ ಇರುವಂತಹ ಪ್ರಜ್ವಲ್ ರೇವಣ್ಣ, ಇನ್ನು ಮೂರು ಪ್ರಕರಣಗಳಿಗೆ ನಿರೀಕ್ಷಣಾ ಜಾಮೀನನ್ನ ಕೋರಿರುವಂತಹ ಪ್ರಜ್ವಲ್ ಎಲ್ಲರ ಚಿತ್ತ ಈಗ ಜನಪ್ರತಿನಿಧಿಗಳ ನ್ಯಾಯಾಲಯದತ್ತ ಎಂಬ ಮಾತು ಕೇಳಿ ಬರ್ತಾ ಇರುವಂತದ್ದು. ಎಸ್, ಇದಕ್ಕೆ ಸಂಬಂಧಪಟ್ಟಂತ ಹೆಚ್ಚಿನ ಮಾಹಿತಿಯನ್ನ ನೀಡಲು NEWS ಡೆಸ್ಕ್ ಇಂದ ನಮ್ಮ ಜೊತೆ ಗಿರಿಧರ್ ಅವರು ದೂರವಾಣಿ ಸಂಪರ್ಕದ ಮೂಲಕ ಜಾಯಿನ್ ಆಗಿದ್ದಾರೆ. ಎಸ್ ಗಿರಿಧರ್, ಏನಿದೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ?
ಅಮಿತ್, ಒಂದು ವಿಚಾರದಲ್ಲಿ ನೋಡೋದಾದ್ರೆ ಒಂದು ಕುಟುಂಬವೇ ಇದರಲ್ಲಿ ಇನ್ವಾಲ್ವ್ ಆಗಿರೋದನ್ನು ಕಂಡು ಬರ್ತಾ ಇರುವಂತದ್ದು.
ಹ್ಮ್ ಹೌದು.
ಮುಖ್ಯವಾಗಿ ಆ ಮುಖ್ಯವಾಗಿ ತಂದೆ ರೇವಣ್ಣ ಒಂದು ಆ ಇಲ್ಲಿ ಕಾರ್ಮಿಕ ಮಹಿಳೆ ಅಂದ್ರೆ ಮನೆ ಕೆಲಸದವಳನ್ನ ಬಳಸ್ಕೊಂಡ್ರು ಅನ್ನೋ ಆರೋಪದ ಮೇಲೆ ಅವರ ಅವರನ್ನ ಮೊದಲು ಮೊದಲನೇದಾಗಿ ಅರೆಸ್ಟ್ ಮಾಡ್ತಾರೆ.
ಹ್ಮ್
ಅವರಿಗೆ ಸಹಕಾರ ಮಾಡಿದ್ರು ಅಂತ ಅನ್ನೋ ಕಾರಣಕ್ಕಾಗಿ ಆ ಭವಾನಿ ರೇವಣ್ಣ ಅವ್ರ ಮೇಲೆ ಅಂದ್ರೆ ಸಹಕಾರ ಮಾಡಿದ್ರು. ಮತ್ತೆ ಇವತ್ತು ಇದು ಬೆಳಿಗ್ಗೆ ಕೂಡ ವಿಚಾರಣೆ ನಡೀತಿತ್ತು. ಆ ಸಂದರ್ಭದಲ್ಲಿ ಅವರ ಫೋನ್ ಟ್ಯಾಪಿಂಗ್ ಮಾಡಿದ ಸಂದರ್ಭ ಅವ್ರು ಕೆಲವೊಂದು ಬೆದರಿಕೆ ಹಾಕಿದ್ರು ಅನ್ನೋ ಪ್ರಕರಣ ಸಂಬಂಧಪಟ್ಟಂಗೆ ಅವ್ರ ಮೇಲೆ ಕೂಡ ಒಂದು ಪ್ರಕರಣ ದಾಖಲಾಗಿತ್ತು.
ಹ್ಮ್ ಹ್ಮ್
ಇನ್ನೊಂದು ಹಂತದಲ್ಲಿ ಚುನಾವಣೆ ನಡೆಸಿದ ಸಂದರ್ಭದಲ್ಲಿ ಒಂದು ಪೆನ್ ಡ್ರೈವ್ ನ ಅಶ್ಲೀಲ ವಿಡಿಯೋ ವೈರಲ್ ಆಗಿರುವಂತದ್ದು, ಮತ್ತೆ ಆ ಪ್ರಜ್ವಲ್ ರೇವಣ್ಣ ಹೋಗಿ ತಲೆ ಮರೆಸ್ಕೊಂಡು ಒಂದ್ ತಿಂಗಳ ನಂತರನು ನಂತರ ಲೈಮ್ ಲೈಟಿಗೆ ಬಂದಿರುವಂತದ್ದು. ಈ ರೀತಿ ಒಂದು ಅಪ್ಪ, ಮಗ, ತಾಯಿ ಈ ರೀತಿ ಒಂದು ಮೂವರು ಒಂದೇ ಕುಟುಂಬದಲ್ಲಿ ಮಾಡಿದಾಗ ಸಮಾಜದ ಎಂತ ಸಂದೇಶ ಸಾರ್ತದೆ ಅಂತ ಹೇಳೋದಕ್ಕೆ ಇದೆ ಇದೊಂದು ಉದಾಹರಣೆ ಅಂತ ಹೇಳ್ಬೋದು ಅಮಿತ್.
ಹ್ಮ್ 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 ಹೌದು. ಹ್ಮ್ ಎಸ್, ಏನು ಏನು ಈ ಒಂದು ನಿರೀಕ್ಷಣಾ ಜಾಮೀನನ್ನ ಕೋರಿರುವಂತದ್ದು ಗಿರಿಧರ್, ಆ ಎಲ್ಲೋ ಒಂದ್ ಕಡೆ ಮೂವತ್ತೊಂದಕ್ಕೆ ನಿರೀಕ್ಷಣಾ ಜಾಮೀನು ಸಿಗಬಹುದಾ ಎಂಬ ಪ್ರಶ್ನೆಗಳು ಕೂಡ ಮೂಡ್ತಾ ಇರುವಂತದ್ದು. ಆ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಗಿರಿಧರ್?
ಇದರಲ್ಲಿ ಮುಖ್ಯವಾಗಿ ನೋಡೋದಾದ್ರೆ ಇದರಲ್ಲಿ ಪ್ರಜ್ವಲ್ ರೇವಣ್ಣಗೆ ಈಗ ಸಂಬಂಧಪಟ್ಟಂಗೆ ಆ ಪ್ರಕರಣಕ್ಕೆ ಯಾವುದೇ ಸಾಕ್ಷ್ಯಾಧಾರಗಳು ಸಿಕ್ಕ ಇಲ್ಲದ ಕಾರಣ ಅವರನ್ನ ಪ್ರಕರಣದಿಂದ ಅಂದ್ರೆ ಅವರಿಗೆ ನಿರೀಕ್ಷಣಾ ಜಾಮೀನು ಕೋರಿದ್ದು ಆ ಜಾಮೀನಂತೂ ಸಿಕ್ಕಿರುವಂತದ್ದು.
ಹ್ಮ್ ಹ್ಮ್
ಆದರೆ ಅವರು ಈ ಪ್ರಕರಣದಲ್ಲಿ ಏನಂತಂದ್ರೆ ಇವರು ಎಫ್ I R ಏನ್ ದಾಖಲು ಮಾಡಿದ್ದಾರೆ ರೇವಣ್ಣ ಅವ್ರ ಮೇಲೆ, ಆ ಪ್ರಕರಣಕ್ಕೆ ಸಂಬಂಧಂತೆ ಎಫ್ I R ರದ್ದುಗೊಳಿಸುವಂತೆ ಅವರು ಕೋರ್ಟ್ಗೆ ಮೊರೆ ಹೋಗಿರುವಂತದ್ದು.
ಹ್ಮ್ ಹ್ಮ್ ಓಕೆ.
ಅನಂತರದಲ್ಲಿ ಅದು ಒಂದು ಒಂದು ಅವಧಿಗೆ ಬರುತ್ತೆ. ಮತ್ತೆ ಈಗಾಗಲೇ ಅವ್ರ ಟೈಮ್ ಕೂಡ ಏನು ಟೈಮ್ ನೀಡಿದ್ರು, ಕೋರ್ಟ್ ನೀಡಿದ ಟೈಮ್ ಕೂಡ ಆ ಟೈಮ್ ಮುಗಿಯ ಮುಗಿಯುತ್ತಾ ಬರುತ್ತೆ.
ಹ್ಮ್ ಹ್ಮ್
ಇನ್ನೊಂದು ಹಂತದಲ್ಲಿ ನೋಡಿದಾಗ ಇವ್ರು ಭವಾನಿ ರೇವಣ್ಣಗೆ ಸಂಬಂಧಪಟ್ಟಂಗೆ ನೋಡೋದಾದ್ರೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟ ಯಾವುದು ಕಿಡ್ನಾಪಿಂಗ್ ಸಂಬಂಧಪಟ್ಟಂಗೆ ಏನಿತ್ತು ಅದರಲ್ಲಿ ಈ ಒಂದು ಥ್ರೆಟನಿಂಗ್ ಮಾಡ್ತಿರುವಂತದ್ದು, ಅಂದ್ರೆ ಪ್ರಾಣ ಬೆದರಿಕೆ ಹಾಕಿರುವಂತದ್ದು ಒಂದು ಆಡಿಯೋ ಕ್ಲಿಪ್ ಅಲ್ಲಿ ಆಡಿಯೋ ಕೇಳಿ ಬಂದಿರುವಂತದ್ದು ಭವಾನಿ ರೇವಣ್ಣಂದು.
ಹ್ಮ್ ಹ್ಮ್
ಮತ್ತೆ ಇನ್ನೊಂದು ಇದರಲ್ಲಿ ಯಾವುದೇ ಕಾರಣಕ್ಕೂ ಎಸ್ ಐ ಟಿ ಅಧಿಕಾರಿಗಳಿಗೆ ಸ್ಪಂದನೆ ನೀಡ್ತಾ ಇಲ್ಲ. ಮತ್ತೆ ಪ್ರಭಾವಿ ಸಾಕಷ್ಟು ಹಣ ಪ್ರಭಾವ ಇರೋದ್ರಿಂದ ಆ ಒಂದು ಸಾಕಷ್ಟು ಒಂದು ಗೌರವನ ನೀಡ್ತಾ ಇಲ್ಲ ಸಮಾಜಕ್ಕೆ, ಸಮಾಜದ ಗೌರವ ನೀಡ್ತಾ ಇಲ್ಲ ಅಧಿಕಾರಿಗಳಿಗೆ.
ಹ್ಮ್
ಈ ರೀತಿ ಎಲ್ಲ ಒಂದು ಸ್ಟೇಟ್ಮೆಂಟ್ ಗಳನ್ನ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ನ್ಯಾಯಾಲಯದ ಮುಂದೆ ಇಟ್ಟಿರುವಂತದ್ದು.
ಹ್ಮ್
ಸೊ ಅವ್ರು ಕೂಡ ಈ ಈ ಸಂಬಂಧಾಗಿ ಈ ಒಂದು ಹೇಳಿಕೆ ನೀಡ್ತಿರುವಂತದ್ದು. ಹಾಗಾಗಿ ಅದನ್ನು ಕೂಡ ಮೂವತ್ತೊಂದು ತಾರೀಕಿಗೆ ಮುಂದೂಡುವಂಥದ್ದು. ಮತ್ತೆ ಇನ್ನು ಮತ್ತೊಂದು ಮುಖ್ಯವಾಗಿರೋದು ಅಂತಂದ್ರೆ ಈಗ ಇರೋದು ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂಗೆ.
ಓಕೆ.
ಈ ಸಂಬಂಧಪಟ್ಟಂಗೆ ಏನಂತಂದ್ರೆ ಆ ಈ ಹಿಂದೆ ಒಂದ್ ತಿಂಗಳಿಂದ ನಾಪತ್ತೆಯಾಗಿ ಸಾಕಷ್ಟು ವಿವಾದ ವಿವಾದ ಅಂತ ಹೇಳಿದ್ರೆ ಒಂದು ಪ್ರಕರಣವೇ ಒಂದು ದೊಡ್ಡ ಟ್ವಿಸ್ಟ್ ಅನ್ನ ನೀಡಿದ ಎಲೆಕ್ಷನ್ ಸಂದರ್ಭದಲ್ಲಿ ಆ ಈಗ ಇವ್ರನ್ನು ಕೂಡ ಈಗ ಅವ್ರನ್ನ ಬರುವ ನಿರೀಕ್ಷೆಯಲ್ಲಿ ಇರೋದು.
ಹ್ಮ್
ಈಗ ಎರಡು ದಿನದ ಹಿಂದೆ ಅಷ್ಟೇ ಒಂದು ವಿಡಿಯೋ ವೈರಲ್ ಆಗಿರುತ್ತೆ, ಅಂದ್ರೆ ಅವರ ವಿಡಿಯೋ ಬಿಟ್ಟಿರ್ತಾರೆ, ಅವ್ರು ವಿದೇಶದಿಂದ ವಿಡಿಯೋ ಬಿಟ್ಟಿರುವಂತದ್ದು.
ಹ್ಮ್ ಹ್ಮ್
ಈಗ ಮಧ್ಯಾಹ್ನದಷ್ಟೇ ಒಂದು ವರದಿ ಬರ್ತಾ ಇತ್ತು, ಕೆಲವೊಂದು ಬಾರಿ ಅವರು ಆ ಉಕ್ರೇನ್ ಭಾಗದಿಂದ ಅವ್ರಿಗೆ ವಿಡಿಯೋ ಕಳಿಸಿದ್ರು ಅಂತ ಹೇಳಿ ವಿಡಿಯೋ ಬರ್ತಾ ಇತ್ತು, ಕೆಲವೊಂದು ಬಾರಿ ಆ ದುಬೈಯಿಂದ ಬಿಟ್ಟಿದ್ರು ಅಂತ ಬರ್ತಾ ಇತ್ತು, ಕೆಲವೊಂದು ಬಾರಿ ಆ ಜರ್ಮನಿಯಿಂದ ಬರ್ತಾ ಇದೆ ಅಂತ ಹೇಳಿ ಬರ್ತಾ ಇತ್ತು. ಅಂದ್ರೆ ಒಟ್ಟಾರೆ ಅದು ಊಹಾಪೋಹಗಳು.
ಹ್ಮ್
ಬಟ್ ಅವರು ವಿದೇಶದಲ್ಲಿ ಇರುವುದಂತೂ ಕನ್ಫರ್ಮ್ ಅನ್ನ ಮಾಡಿರೋದ್ರಿಂದ ಅವರು ವಿದೇ ಅವರು ಭಾರತದಲ್ಲಿ ಕೋರ್ಟ್ ಮುಂದೆ ಹಾಜರಾಗಬೇಕು ಅನ್ನೋದು ಆ ನ್ಯಾಯಾಲಯದ ಒಂದು ಉದ್ದೇಶ ಆಗಿರೋ ಕಾರಣಕ್ಕಾಗಿ ಅವರು ಮೂರು ಪ್ರಕರಣದಲ್ಲಿ ಅವರೊಂದು ಆ ಪ್ರಕರಣ ದಾಖಲಾಗಿರುತ್ತೆ.
ಹ್ಮ್
ಮುಖ್ಯವಾಗಿ ಅದರಲ್ಲಿ ನೋಡೋದಾದ್ರೆ ಒಂದು ಲೈಂಗಿಕ ವಿಡಿಯೋ ಅಂದ್ರೆ ಪೆನ್ ಡ್ರೈವ್ ವಿಡಿಯೋ ಸಂಬಂಧಪಟ್ಟಂಗೆ, ಅದರಲ್ಲಿ ಸೈಬರ್ ಕ್ರೈಮ್ ಸಂಬಂಧಪಟ್ಟಂಗೆ ಒಂದು ಪ್ರಕರಣ ಒಂದು ಪ್ರಕರಣ ದಾಖಲಾಗಿರುತ್ತೆ, ಅದು ಹೊಳೆನರಸೀಪುರ ಸ್ಟೇಷನ್ ಅಲ್ಲಿ ದಾಖಲಾಗಿರುವಂತದ್ದು.
ಹ್ಮ್ ಹ್ಮ್ ಓಕೆ.
ಮತ್ತು ಇನ್ನೆರಡು ಪ್ರಕರಣಗಳು ಬೆಂಗಳೂರಿನಲ್ಲಿ ದಾಖಲಾಗುತ್ತೆ. ಒಂದು ಆ ಈ ತರ ಈ ವಿಡಿಯೋ ಪ್ರಕರಣ ಮತ್ತು ಮತ್ತೊಂದು ಯು ಟಿ ಅಂತ ಹೇಳಿ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಈ ರೀತಿ C I D C I D court ನಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ.
ಹ್ಮ್ ಹೌದು.
ಸೊ ಈ ರೀತಿ ಮೂರು ಪ್ರಕರಣಗಳು ದಾಖಲಾಗಿರೋದ್ರಿಂದ ಆ ಇವರು ಮೂರಕ್ಕೂ ಕೂಡ ನಿರೀಕ್ಷಣೆ ಜಾಮೀನನ್ನು ಕೇಳಿರುವಂತದ್ದು.
ಹ್ಮ್
ಅಂದ್ರೆ ಇವರ ಪರ ವಕೀಲರು ಈ ಬಗ್ಗೆ ಅದನ್ನ ಕೋರ್ಟ್ಗೆ ಹೋಗಿರುವಂತದ್ದು.
ಹ್ಮ್
ಅಂದ್ರೆ ಇವರು ಸಂಸದರಾಗಿರೋದ್ರಿಂದ ಅದು ದೆಹಲಿ ಕೋರ್ಟ್ ನಲ್ಲಿ ಮಾಡ್ಬೇಕಾಗುತ್ತೆ.
ಓಕೆ.
ಆದ್ರೆ ಸ್ಥಳೀಯರಾಗಿರೋದ್ರಿಂದ ಅವರು ಆ ವಿಧಾನಸಭೆ ಜನಪ್ರತಿನಿಧಿ ಕೋರ್ಟ್ ಬೆಂಗಳೂರಿನಲ್ಲಿ ಅವರೊಂದು ಇದನ್ನ ಅರ್ಜಿಯನ್ನ ಸಲ್ಲಿಸಿರುವಂತದ್ದು.
ಹ್ಮ್
ಸೊ ಇಲ್ಲೇ ವಿಚಾರಣೆಗೆ ಬರ್ಲಿಕ್ಕಾಗುತ್ತೆ. ಆದ್ರೆ ಮೂರು ಅರ್ಜಿನಲ್ಲಿ ಅವರಿಗೆ ಜಾಮೀನು ಸಿಗುತ್ತೆ ಅನ್ನೋದು ಕೂಡ ಆ ನಿರೀಕ್ಷೆಗೆ ಹೂವಕ್ಕೂ ಮೀರಿದೆ. ಯಾಕಂತಂದ್ರೆ ಅದು ಯಾವ್ದಾದ್ರು ಒಂದು ಪ್ರಕರಣದಲ್ಲಿ ಅಂತೂ ಸಾಕು ಬಲವಾದ ಸಾಕ್ಷ್ಯಗಳನ್ನು ಸಿಕ್ಕಿದ್ರೆ ಅವರಿಗೆ ಮುಂದಿನ ಜೀ ಬದುಕು ಒಂದು ಸಂಕಷ್ಟಕ್ಕೆ ಈಡು ಮಾಡುತ್ತೆ.
ಹ್ಮ್ ಹ್ಮ್ ಎಸ್, ಏನು ಏನು ಪ್ರಜ್ವಲ್ ಅವರು ಮೂವತ್ತೊಂದನೇ ತಾರೀಕು ಬರ್ತಾ ಇರುವಂತದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯ ತನಿಖೆಗಳನ್ನ ಇನ್ನು ಮುಂದೆ ಕೈಗೊಳ್ಳಬಹುದು?
ಆ ಅಮಿತ್,
ಯಾಕಂದ್ರೆ ಆಲ್ಮೋಸ್ಟ್ ಒಂದು ತಿಂಗಳ ನಂತರ ಅವರು ಬರ್ತಾ ಇರುವಂತದ್ದು, ಯಾವ ರೀತಿಯ ಕ್ರಮಗಳನ್ನ ತೆಗೆದುಕೊಳ್ಳಬಹುದು ಗಿರಿಧರ್?
ಅಂದ್ರೆ ಈಗ ಅವರು ಮೊದಲಾಗಿ ಅವ್ರನ್ನ ಹ್ಯಾಂಡ್ ಓವರ್ ಮಾಡ್ಬೇಕಾಗುತ್ತೆ. ಮುಖ್ಯವಾಗಿ ಅಂದ್ರೆ ಎಸ್ ಐ ಅಧಿಕಾರಿಗಳು ಅವರು ಅವರ ವಿಚಾರಣೆಗೆ ಸಂಬಂಧಪಟ್ಟಂಗೆ ಅವರಿಗೆ ಹ್ಯಾಂಡ್ ಓವರ್ ಆದ ನಂತರ ಅವರ ಪ್ರೊಸೀಜರ್ ಗಳನ್ನ ಮಾಡುವಂಥದ್ದು ನಡೆಯುತ್ತೆ.
ಓಕೆ. ಹ್ಮ್
ಈಗ ಆಗ್ಲೇ ಒಂದು ತಿಂಗಳ ಮಟ್ಟಿಗೂ ಅವರು ಕೂಡ ಕಾಲಾವಕಾಶ ಇತ್ತು. ಅಧಿಕ ಅಧಿಕಾರಿಗಳಿಗೆ ಒಂದಷ್ಟು ಸಾಕ್ಷ್ಯಗಳನ್ನ ಸಂಗ್ರಹ ಮಾಡುವಂತ ಕೆಲಸಗಳನ್ನ ಮಾಡಿದ್ದಾರೆ. ಅದ್ರ ಜೊತೆ ಜೊತೆಗೆ ಆ ನಿನ್ನೆ ದಿನ ಅಷ್ಟೇ ಮತ್ತೆ ಕೂಡ ಅದಕ್ಕೆ ಸಂಬಂಧಪಟ್ಟಂತ ಆರೋಪಿಗಳನ್ನ ಆ ಏನಿದ್ದಾರೆ ಪೆನ್ಡ್ರೈವ್ ಅನ್ನು ಸೋರಿಕೆ ಮಾಡಿದಂತ ಆರೋಪಿಗಳನ್ನ ಕೂಡ ಹಾಸನಕ್ಕೆ ಮತ್ತು ಹೊಳೆನರಸೀಪುರಕ್ಕೆ ಎಲ್ಲ ಕರೆದುಕೊಂಡು ಹೋಗಿ ಅಲ್ಲಿ ಮಹಜರ್ ಮಾಡಿರುವಂತದ್ದು.
ಓಕೆ. ಹ್ಮ್
ಮತ್ತೆ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟಂತ ಪ್ರತಿಯೊಂದು ವಸ್ತುವನ್ನ ಸೀಸ್ ಮಾಡಿರುವಂತದ್ದು.
ಹ್ಮ್
ಸೊ ಆ ವಸ್ತುವನ್ನ ಸೀಸ್ ಮಾಡಿ ಈಗಾಗಲೇ ಅದನ್ನ ತೆಗೆದುಕೊಂಡು ಹೋಗಿ ಅಧಿಕಾರಿಗಳು ತೆಗೆದುಕೊಂಡು ಹೋಗಿರ್ತಾರೆ. ಈಗ ಮೂರು ತಂಡವನ್ನ ಅಲ್ಲಿ ರಚನೆ ಮಾಡಿಕೊಂಡು ಅಲ್ಲಿ ಹಾಸನ ಭಾಗದಲ್ಲಿ ಕಾರ್ಯಾಚರಣೆ ನಡೆಸ್ತಾ ಇದ್ದಾರೆ. ಸೊ ಇನ್ನೂ ಒಂದು ಹಂತದಲ್ಲಿ ಈಗ ನಾಳೆಗೆ ಆ ಒಂದು ಹಂತದಲ್ಲಿ ನೋಡ್ತಾ ಇರೋದು ಅಂದ್ರೆ ಸಾಕಷ್ಟು ಸಂಘಟನೆಗಳು ಹಾಸನ ಸೇರಿದಂತೆ ರಾಜ್ಯಾದ್ಯಂತ ಆ ಕೆಲವು ಸಂಘಟನೆಗಳು ಪ್ರಜ್ವಲ್ ರೇವಣ್ಣನ ಬಂಧಿಸಬೇಕು ಅನ್ನೋದು ಕೂಡ ಪ್ರತಿಭಟನೆ ಹಲವು ಸಂಘಟನೆಗಳು ಮುಂದಾಗಿರುವಂತದ್ದು.
ಹ್ಮ್
ಇವನ್ ಹಾಸನದಲ್ಲೂ ಇದೆ, ಬೆಂಗಳೂರಿನಲ್ಲೂ ಆ ಬೆಂಗಳೂರಿನಲ್ಲೂ ಪ್ರತಿಭಟನೆಗಳು ನಡೆಯುತ್ತೆ. ಯಾಕಂತಂದ್ರೆ ಜಾಮೀನನ್ನ ನೀಡಿ ಅವರನ್ನ ಹೊರಗಡೆ ಬಿಟ್ಬಿಡ್ತಾರೆ ಅಂತ ಹೇಳಿ ಒಂದು ಕಾರಣಕ್ಕಾಗಿ ಪ್ರತಿಭಟನೆಗಳಿಗೆ ಸಂಘಟನೆಗಳು ಮುಂದಾಗಿರುವಂತದ್ದು. ಸೊ ಒಂದು ಹಂತದಲ್ಲಿ ಈಗ ತನಿಖೆ ಈಗ ಅವ್ರು ಮೂವತ್ತೊಂದನೇ ತಾರೀಕು ಮೊದಲನೇದಾಗಿ ಕೋರ್ಟ್ಗೆ ಹಾಜರಾಗ್ತಾರೆ.
ಓಕೆ. ಹ್ಮ್
ಅದಾದ ನಂತರ ನಡೆಯುವಂತ ಪ್ರೊಸೀಜರ್ಗಳು ಆ ಸಾಕಷ್ಟು ಇರ್ತವೆ. ಹಾಗಾಗಿ ಎಲ್ಲ ಸಿದ್ಧತೆಗಳನ್ನ ಅಧಿಕಾರಿಗಳು ಮಾಡ್ಕೊಳ್ತಾ ಇದ್ದಾರೆ. ಅನಿತಾ.
ಎಸ್ ಗಿರಿಧರ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು. ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಬಂಡೀಪುರ, ನಾಗರಹೊಳೆ ಮತ್ತು ಕಬಿನಿ ರಾಷ್ಟ್ರೀಯ ಉದ್ಯಾನದ ಖಾಸಗಿ ರೆಸಾರ್ಟ್ಗಳಲ್ಲಿ ತಂಗುವ ಅತಿಥಿಗಳಿಗೆ ಒದಗಿಸಲಾಗುವ ಸಫಾರಿ ವಾಹನಗಳನ್ನ ಯಾವ ವಿಧಾನದಲ್ಲಿ ಹಂಚಿಕೆ ಮಾಡಲಾಗುತ್ತದೆ ಎಂಬ ಬಗ್ಗೆ ವಿವರಣೆ ಸಲ್ಲಿಸಬೇಕು ಎಂದು high court jungle lodges and ರೆಸಾರ್ಟ್ಗೆ ನಿರ್ದೇಶಿಸಿದೆ. Karnataka eco tourist resorts association ಕಾರ್ಯದರ್ಶಿ ರೋಹನ್ ಮಿಶ್ರಾ ಸೇರಿದಂತೆ ಒಟ್ಟು ಒಂಬತ್ತು ಜನರು ಸಲ್ಲಿಸಿರುವ ಅರ್ಜಿಯನ್ನ ಮುಖ್ಯ ನ್ಯಾಯಮೂರ್ತಿ ಎನ್ ವಿ ಅಂಜರಿಯಾ ಮತ್ತು ನ್ಯಾಯಮೂರ್ತಿ ಕೆವಿ ಅರವಿಂದ್ ಅವರಿದ್ದ ವಿಭಾಗೀಯ ಪೀಠ ವಿಚಾರಣೆ ನಡೆಸಿತ್ತು. ರಾಷ್ಟ್ರೀಯ ಉದ್ಯಾನಗಳಲ್ಲಿ ಸಫಾರಿ ವಾಹನಗಳ ಹಂಚಿಕೆಗೆ ಸಂಬಂಧಿಸಿದಂತೆ ಇರುವ ನೀತಿ ಅಥವಾ ಮಾರ್ಗಸೂಚಿಗಳನ್ನ ನ್ಯಾಯಾಲಯಕ್ಕೆ ಒದಗಿಸಬೇಕು. ಈ ಕುರಿತಂತೆ ಅಫಿಡವಿಟ್ ಸಲ್ಲಿಸಿ ಎಂದು ಜೆಆರ್ ಜೆಎಲ್ಆರ್ ಲಿಮಿಟೆಡ್ಗೆ ನಿರ್ದೇಶಿಸಿದ ಪೀಠ ಈ ವಿಚಾರಣೆಯನ್ನ ಜುಲೈ ಒಂದಕ್ಕೆ ಮುಂದೂಡಿದೆ. ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಗರಣ ಹಿನ್ನೆಲೆಯಲ್ಲಿ ಬಳ್ಳಾರಿಯಲ್ಲಿ ಕಾಂಗ್ರೆಸ್ ಮುಖಂಡರ ಸುದ್ದಿಗೋಷ್ಠಿ ಮಾಡಲಾಯಿತು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಭಿವೃದ್ಧಿ ನಿಗಮದ ಅಧ್ಯಕ್ಷ ಮುಂಡರಗಿ ನಾಗರಾಜ್ ಅವರು, ಸಚಿವರು ಮೌಖಿಕವಾಗಿ ಹೇಳಿರುವ ಬಗ್ಗೆ ಯಾವುದೇ ದಾಖಲೆ ಇಲ್ಲ. ಈ ಪ್ರಕರಣದಲ್ಲಿ ಸಚಿವ ನಾಗೇಂದ್ರ ಅವರ ಯಾವುದೇ ಪಾತ್ರ ಇಲ್ಲ. ಸಚಿವರು ಯಾವುದೇ ಕಾರಣಕ್ಕೆ ರಾಜೀನಾಮೆ ರಾಜೀನಾಮೆಯನ್ನ ಕೊಡುವ ಪ್ರಶ್ನೆ ಇಲ್ಲ. ಬಿಜೆಪಿಯವರ ಕುತಂತ್ರಕ್ಕೆ ಫಲ ಕೊಡಲ್ಲ. ಶ್ರೀರಾಮುಲು ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಸೋತಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲೂ ಸೋಲುವ ಭೀತಿ ಇದೆ. ಈ ಪ್ರಕರಣದ ಬಗ್ಗೆ ಸಿಐಡಿ ಅಧಿಕಾರಿಗಳು ತನಿಖೆಯನ್ನ ನಡೆಸಿದ್ದಾರೆ. ಇದನ್ನ ಬಿಜೆಪಿಯವರು ರಾಜಕಾರಣ ಮಾಡಲು ಹೊರಟಿದ್ದಾರೆ. ಈಗಾಗಲೇ ಬ್ಯಾಂಕ್ ಅಧಿಕಾರಿಗಳ ವಿರುದ್ಧ ಎಫ್ಐಆರ್ ದಾಖಲು ಮಾಡಿದೆ. ಇನ್ನು ತಪ್ಪಿತಸ್ಥ ಅಧಿಕಾರಿಗಳ ವಿರುದ್ಧ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ಳಲಾಗುವುದು ಎಂದು ಹೇಳಿಕೆಯನ್ನ ನೀಡಿದ್ರು.
ಮಾಡಿದಾರಲ್ಲ ಸರ್, ಹೋರಾಟ ಮಾಡಿಸಿದ್ರಲ್ಲ ಇವತ್ತೆಲ್ಲ.
ಶ್ರೀರಾಮುಲು ಅವರು.
ಅಲ್ಲ, ಈ ರೀತಿ ಆದಾಗ ಪ್ರತಿಪಕ್ಷಗಳು ಹೋರಾಟ ಮಾಡೋದು ಸಹಜ.
ಅಂದ್ರೆ ಶ್ರೀರಾಮುಲು ಅವರು.
ಸರ್ ಖಂಡಿತ ಸರ್.
ಆ ಸ- ಆ ಸಹಜ ಪ್ರ- ಪ್ರತಿಭಟನೆನ ನೀವು ಸೋಲಿಗೋ ಯಾವುದಕ್ಕೋ ಹೋಲಿಸೋದು ಗೊತ್ತಿಲ್ಲ.
ಅಲ್ಲ ಸರ್, ಈಗ ಒಂದ್ ನಿಮಿಷ ಗೌಡ್ರೆ ಸರ್, ತಮಗೂ ಸಹ
ಅಲ್ಲ ಕೇಳಿ, ನಿಮ್ಮನ್ನೇ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡೋಂಥ ಬಿಜೆಪಿ ಏನು ಹೇಳಿಲ್ಲ, ಹೌದಿಲ್ಲ?
ಸರ್ ಒಪ್ಕೊಂತೀನಿ ಸರ್.
ಅಲ್ಲಿ ಅಕ್ರಮವಾಗಿ ಹಣ ವರ್ಗಾವಣೆ ಆಗಿರೋದಂತೂ ಸತ್ಯವಾದ ವಿಷಯ.
ಎಸ್,
ಆದ್ರೆ ಯಾರು ಮಾಡಿದ್ದಾರೆ, ಏನ್ ಮಾಡಿದ್ದಾರೆ ಅನ್ನೋ ಬಗ್ಗೆ ತನಿಖೆ ಆಗ್ಬೇಕು.
ಅದ್ರ ಬಗ್ಗೆ ತನಿಖೆ ಆಗ್ತಿದೆ sir. C I D sir, C I D ತನಿಖೆ ಆಗ್ತಾ ಇದೆ.
ಅಲ್ಲ, ಆ ಇದರಲ್ಲಿ
ಈಗ ಅರೆಸ್ಟ್ ಇವತ್ತು ನಾಳೆದ್ರಾಗ ಅರೆಸ್ಟ್ ಆಗ್ತಾ ಇದ್ದಾರೆ.
ಅಲ್ಲ, ಕರೆಕ್ಟ್ ನೀವು ಹೇಳಿದ್ದು.
ಈ ಪ್ರಕರಣ ಹಿಂಗಿರ್ಬೇಕಾದ್ರೆ ಸ್ವಲ್ಪ ಕಾದ್ ನೋಡ್ಬೋದಾಗಿತ್ತಲ್ಲ ಇಮಿಡಿಯೇಟ್ ಆಗಿ ಪ್ರತಿಪಕ್ಷದವ್ರು ಸಹ.
ಅಲ್ಲ, ಪ್ರತಿ ಸುಮ್ಮನೆ ಇದ್ರೆ ಕೂಡ, ಈಗ ಸುಮ್ಮನೆ ಇದ್ರೆ ನೀವೇನಂದ್ರೆ ಬಿಜೆಪಿ ಇನ್ವಾಲ್ವ್ ಆಗ್ಯಾರ ಅಂತ ಇನ್ನೊಂದು ಅಲ್ಲ, ಯಾವಾಗಲೂ ಪ್ರತಿಪಕ್ಷದವರು ಸುಮ್ಮನೆ ಕೂತ್ಕೊಂಡ್ರೆ ಏನಂತ ಆರೋಪ ಬರುತ್ತೆ, ಏನು ಇವರು ಶಾಮೀಲಾಗ್ಯಾರ ಅಂತ.
ಏನ್ ಹಂಗೇನ್ ಆಗಿಲ್ಲ ಸರ್, ಹಂಗೆಲ್ಲ ಏನು ಹಂಗೆ ಮಾತಾಡೋದೇನಿಲ್ಲ. ಅಲ್ಲ ಸರ್, ಒಂದ್ ಎರಡು ದಿವಸ ಕಾದ್ ನೋಡ್ಬೋದಾಗಿತ್ತಲ್ಲ, ಒಂದ್ ಎರಡ್ ಮೂರ್ ದಿವಸ ಕಾದ್ ನೋಡ್ಬೋದಾಗಿತ್ತಲ್ಲ,
ಪ್ರತಿಭಟನೆ ಮಾಡೋದು ಸಹಜ ಪ್ರಕ್ರಿಯೆ.
ಅಂದ್ರೆ ಅಂದ್ರೆ ಶ್ರೀರಾಮುಲು ಅವರು ಮಾಡಿಸಿದಾರೆ ಪ್ರತಿಭಟನೆ ಅಂತ ನೀವು ಹೇಳ್ತಿದ್ದೀರಿ ಸರ್?
ಏನಾಗ್ತಿದೆ? ಅಲ್ಲ, ನಾವು ಆ ರೀತಿ ಅವ್ರು ಹೇಳ್ತಾರಂತ ಅವ್ರು ಮಾಡಿಸಿದಾರಂತಲ್ಲ, ಬಿಜೆಪಿ ಅವ್ರು ಈ ಜಿಲ್ಲೆನಲ್ಲಿ ಅವ್ರ ಮಂತ್ರಿಗಳು ಇಲ್ಲ ಆಗಿದ್ರಿಂದ ಅವ್ರ ಹೆಸರು ತಗೊಂಡಿವಿ.
ಅಲ್ಲ, ರಾಜ್ಯಾದ್ಯಂತ ಮಾಡಿದಾರೆ ಬಿಡಿ.
ಈ ಜಿಲ್ಲೆಯ ಮಂತ್ರಿ ಆಗಿರೋದ್ರಿಂದ ನಾವು ಅವ್ರ ಹೆಸರು ತಗೊಂಡಿದೀವಿ.
ಇವತ್ತು ಇವತ್ತು ರಾಜ್ಯಾದ್ಯಂತ ಮಾಡಿದ್ದಾರೆ, ಅಲ್ಲೇ ಹೇಳಿದ್ರಲ್ಲ.
ಹೌದು
ಅದು ನೀವೇ ಯಾವ್ದಾದ್ರು ಪ್ರಕರಣ ಆದ್ರೆ ನೀವು ನಿಮ್ಮ ಪಕ್ಷದಿಂದ ಮಾಡ್ತೀರಾ ಇಲ್ವಾ?
ಸರ್, ಈಗ ಓಕೆ, ಒಂದು ಬಿಡಿ ಅದನ್ನ.
ಅದು ಸಹಜ ಪ್ರಕ್ರಿಯೆ. ಬಟ್ ನಾವು ಇಲ್ಲಿ ಪ್ರಶ್ನೆ ಏನು, ಅಕ್ರಮ ಹಣದ ವರ್ಗಾವಣೆ ಆಗಿದೆಯಾ ಇಲ್ಲ, ಅದರಲ್ಲಿ ಸಚಿವರ ಪಾತ್ರ ಇದೆಯಾ ಇಲ್ಲ, ಎರಡೇ.
ಹ್ಮ್ ಸರ್, ಈಗ ಒಂದೇ ನಿಮಿಷ ಸರ್. ಸರ್, ನಾನು ನಿಗಮ ಮಂಡಳಿ ಅಧ್ಯಕ್ಷ ಇದ್ದೀನಿ. ಎನ್ ಸಿ ಸಿ ಬಂದ್ಮೇಲೆ ಅವತ್ತಿನಿಂದ ಇವತ್ತಿಗೂ ಆಫೀಸ್ಗೆ ಹೋಗಕ್ಕಾಗ್ಲಿಲ್ಲ. ಯಾಕಂತಂದ್ರೆ ಅಲ್ಲಿ ಏನ್ ನಡೀತಿದೆ ಅಂತ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಎಲ್ಲದೂ.
ಹದ್ದು ಬೇಟೆಯಾಡೋದ್ರಲ್ಲಿ ಪಳಗಿರುವ ಪಕ್ಷಿ. ಸೂಕ್ಷ್ಮ ದೃಷ್ಟಿಯನ್ನ ಹೊಂದಿರುವ ಇವು ಹೊಂಚು ಹಾಕಿ ಬೇಟೆಯಾಡುತ್ತವೆ. ಇದೀಗ ಅಂಥದೇ ಹದ್ದಿನ ಬೇಟೆಯ ಆಘಾತಕಾರಿ ವಿಡಿಯೋ ಒಂದು ವೈರಲ್ ಆಗಿದೆ. ಹೌದು, ದೈತ್ಯ ಹದ್ದೊಂದು ಪುಟ್ಟ ಮಗುವನ್ನ ಬೇಟೆಯಾಡಲು ಬಂದಿದ್ದು, ಮಗುವಿನ ತಂದೆಯ ಸಮಯ ಪ್ರಜ್ಞೆಯಿಂದ ಭೀಕರ ದಾಳಿಯಿಂದ ಮಗು ಸ್ವಲ್ಪದರಲ್ಲಿಯೇ ಬಚಾವಾಗಿದೆ. ಆಕಾಶದಿಂದ ಹಾರಿ ಬಂದ ದೈತ್ಯ ಹದ್ದೊಂದು ಸುಮಾರು ಏಳರಿಂದ ಎಂಟು ವರ್ಷ ವಯಸ್ಸಿನ ಹುಡುಗನ ಮೇಲೆ ಆಕ್ರಮಣ ಮಾಡಲು ಮುಂದಾಗಿದೆ. ಹದ್ದು ತನ್ನ ಬೇಟೆಯನ್ನ ಹಿಡಿದುಕೊಂಡು ಹೋಗ್ಬೇಕು ಅನ್ನುವಷ್ಟರಲ್ಲಿ ಓಡಿ ಬಂದ ಮಗುವಿನ ತಂದೆ ತಮ್ಮ ಸಮಯ ಪ್ರಜ್ಞೆಯಿಂದ ಕಂದಮ್ಮನ ಹದ್ದಿನ ದಾಳಿಯಿಂದ ತಪ್ಪಿಸಿದ್ದಾರೆ. ಬೆಳಗಾವಿ ಜಿಲ್ಲೆ ಖಾನಾಪುರ ತಾಲೂಕಿನ ಕಕ್ಕೇರಿ ಗ್ರಾಮದ ವೀರಯೋಧ ಮಂಜುನಾಥ್ ಶಿವಾನಂದ್ ಅಂಬಡ್ಕಟ್ಟಿ ಕರ್ತವ್ಯದಲ್ಲಿ ಇರುವಾಗಲೇ ಅಪಘಾತಕ್ಕೆ ಈಡಾಗಿ ಸಾವನ್ನಪ್ಪಿದ್ದಾರೆ. ಸೇನೆಯ ಇಂಜಿನಿಯರ್ ರೆಜಿಮೆಂಟ್ನಲ್ಲಿ ಹದಿನಾರು ವರ್ಷದಿಂದ ಸೇವೆ ಸಲ್ಲಿಸಿದ ಇವರು ಕಳೆದ ಶುಕ್ರವಾರ ದೆಹಲಿಯಲ್ಲಿ ಅಪಘಾತಕ್ಕೆ ಈಡಾಗಿದ್ದು ಮಿಲಿಟರಿ ಬಿಎಸ್ ಹಾಸ್ಪಿಟಲ್ ಚಿಕಿತ್ಸೆ ಪಡೆಯುತ್ತಿದ್ರು. ಚಿಕಿತ್ಸೆ ಫಲಿಸದೆ ಸೋಮವಾರ ಮೃತಪಟ್ಟಿದ್ದಾರೆ. ಪಾರ್ಥಿವ ಶರೀರ ಇಂದು ದೆಹಲಿಯಿಂದ ಕಕ್ಕೇರಿ ಗ್ರಾಮಕ್ಕೆ ಆಗಮಿಸಿದ ಬೀಡಿ ಗ್ರಾಮದಿಂದ ನೂರಾರು ಸ್ನೇಹಿತರು ಹಾಗೂ ಮಾಜಿ ಸೈನಿಕರ ಸಂಘ ಪಾರ್ಥಿವ ಶರೀರ ಬರಮಾಡಿಕೊಂಡು ಬೈಕ್ ರ್ಯಾಲಿ ಮುಖಾಂತರ ಕಕ್ಕೇರಿ ಗ್ರಾಮಕ್ಕೆ ತಲುಪಿಸಿದ್ರು. ಸಾರ್ವಜನಿಕ ದರ್ಶನಕ್ಕಾಗಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಗ್ರಾಮಸ್ಥರು ಹಾಗೂ ಹಲವಾರು ಜಿಲ್ಲೆಗಳಿಂದ, ರಾಜ್ಯಗಳಿಂದ ಸ್ನೇಹಿತರು, ಬಂಧು ಬಳಗದ ಜನರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು. ಸಕಲ ಸರ್ಕಾರಿ ಗೌರವಗಳೊಂದಿಗೆ ಮಧ್ಯಾಹ್ನ ಮೂರು ಗಂಟೆಗೆ ಕಕ್ಕೇರಿಯಲ್ಲಿ ಅಂತ್ಯ ಸಂಸ್ಕಾರವನ್ನ ನೆರವೇರಿತು. ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.